ಅದ್ಭುತವಾದ ವೇದಿಕೆ, ಹೊರಗಡೆ ಮಳೆ ಬರ್ತಾ ಇದೆ, ಆಗಾಗ ಅಲ್ಲಿ ಬಾಗ್ಲು ಓಪನ್ ಆದರೆ ತಣ್ಣನೆ ಗಾಳಿ ಬರ್ತಿದೆ, ಅದ್ರ ಜೊತೆಗೆ ಈ ಹಾಡು ಕೇಳ್ತಾ ಇರೋ ಮಜಾನೇ ಬೇರೆ. ಬಹುಶಃ ಎಷ್ಟೇ ವಜ್ರ ವೈಡೂರ್ಯಗಳನ್ನು ನಮ್ಮ ಮುಂದೆ ಸುರಿದ್ರೂ ಕೂಡ ನಮ್ಗೆ ಅಷ್ಟು ಖುಷಿ ಆಗೋದಿಲ್ಲ. ನಿಜವಾದ ಸಂಗೀತ ಪ್ರೇಮಿಗೆ ಸಂಗೀತ ಕೇಳ್ತಾ ಇದ್ರೇನೆ ವಾ ಅಬ್ಬಾ, ಇಂತಹ ಅನುಭವವನ್ನು ಯಾವುದೇ ವಜ್ರ ವೈಡೂರ್ಯವು ಕೊಡ್ಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಭಾವ ಮೂಡಿಸ್ತಾ ಇದೆ ಪ್ರತಿಯೊಂದು ಗೀತೆಯೂ ಕೂಡ. ಆದರೆ ಒಂದು ಪ್ರವೀಣ್ ಸರ್, ಒಂದು ಕಾರ್ಯಕ್ರಮ ಗೆಲ್ಲಬೇಕು ಅಂತ ಹೇಳಿದ್ರೆ ವೇದಿಕೆ ಮಾಡಿಕೊಡ್ಬೇಕು ಮೊದಲಿಗೆ. ಅದಕ್ಕೂ ಬಹುಮುಖ್ಯವಾಗಿ ಸೌಂಡ್ಸ್ ಚೆನ್ನಾಗಿರಬೇಕು. ಸೊ ಸೌಂಡ್ಸ್ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಏನೂ ರುಚಿಸೋದಿಲ್ಲ. ಜೋರಾದ ಚಪ್ಪಾಳೆ, ಸೌಂಡ್ಸ್ ಜೊತೆಗೆ ಲೈಟಿಂಗ್, ಶಾಂತಲಾ ಸೌಂಡ್ಸ್, ಹಬ್ಬ ಒಂಥರ ಲೆಜೆಂಡ್ಸ್ ಅಂತ ಹೇಳ್ಬೋದು ಇಂಡಸ್ಟ್ರಿಯಲ್ಲಿ. ವಿಜಯ್ ಅವರು ಆಪರೇಟ್ ಮಾಡ್ತಿದ್ದಾರೆ, ಒಂದು ಜೋರಾದ ಚಪ್ಪಾಳೆ ಅವರ ಹೋಲ್ ಟೀಮ್ಗೆ. It's a complete team work, hats off to you. ಅದರ ಜೊತೆಗೆ ಈ ಒಂದು ಅದ್ಭುತವಾದ ಸೆಟ್ ನೋಡ್ತಾ ಇದ್ದೀರಾ, ಗಣರಾಜ್ಯೋತ್ಸವದಲ್ಲಿ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದು ನಮ್ಮ ಪ್ರತಿರೂಪಿ ಶಶಿಧರ್ ಉಡುಪ ಅವರಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಈಗ ಮುಂದಿನ ಗೀತೆ ಮೇಯರ್ ಮುತ್ತಣ್ಣ ಸಿನಿಮಾದ Halliyadarenu Shiva ಗೀತೆಯನ್ನ ಹಾಡ್ಲಿಕ್ಕಾಗಿ ನಾನು ಬರಮಾಡ್ಕೊಳ್ತಾ ಇದ್ದೇನೆ Supreeth Phalguna ಅವರನ್ನ ಮತ್ತೊಮ್ಮೆ ವೇದಿಕೆಗೆ.
Halliyadarenu Shiva, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ, ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ. ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ, ಎಲ್ಲ ನಿನ್ನಂತೆ ಶಿವ, ಜನರೆಲ್ಲ ನಿನ್ನದೇ ಶಿವ. ಎಲ್ಲ ಸಂಪತ್ತನಿಟ್ಟೆ ಎಲ್ಲರಿಗೆಂದೇ ಕೊಟ್ಟೆ, ಎಲ್ಲ ಸಂಪತ್ತನಿಟ್ಟೆ ಎಲ್ಲರಿಗೆಂದೇ ಕೊಟ್ಟೆ, ಹಂಚಿಕೊಂಡು ಬಾಳಲರಿಯದ ದುರಾಸೆ ಜನ ವಂಚನೆಯ ಮಾಡುತ್ತಿರುವರೋ, ಬಡವರನ್ನು ಅಹಂಕಾರದಲ್ಲಿ ಮೆರೆದು ಅನ್ಯಾಯ ಮಾಡುತ್ತಿರುವರು. Halliyadarenu Shiva, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ. ಮಹಡಿಯಲ್ಲಿದ್ದರೇನು ಗುಡಿಸಲಲ್ಲಿದ್ದರೇನು, ಮಹಡಿಯಲ್ಲಿದ್ದರೇನು ಗುಡಿಸಲಲ್ಲಿದ್ದರೇನು, ಹಸಿವಿಗೆ ಅನ್ನ ತಿನ್ನದೆ ಚಿನ್ನವನು ತಿನ್ನಲು ಸಾಧ್ಯವೇನು? ಸ್ವಾರ್ಥದಿಂದ ಕೂಡಿ ಏನೇನೋ ಆಟವಾಡಿ ಬರಿಗೈಲಿ ಕಡೆಗೆ ನಡೆವರು. Halliyadarenu Shiva, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ. ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ. ಸರ್ ಹಾಡ್ತೀರಾ ಜೊತೆಗೆ? ಎಲ್ಲರೂ ಹಾಡ್ಬೋದಲ್ವಾ? ಎಲ್ರಿಗೂ ಗೊತ್ತಿರತ್ತೆ. One two three four. ಹಳ್ಳಿ ದಿಲ್ಲಿ, ಆಹಾ, ಜಗವೆಲ್ಲ ವಾ, ಎಲ್ಲ ನಿನ್ನಂತೆ ಶಿವ, ಜಗವೆಲ್ಲ ನಿನ್ನದೇ ಶಿವ.